ಆ ದೇವರ ನಾನ್ ಡಾಕ್ಟರ್ ಪರಮೇಶ್ವರ್ ಮಾತಾಡೋದು ಹೋಮ್ ಮಿನಿಸ್ಟ್ರು ನೀವು ಮೇಲೆ ಇವತ್ತು ಬೆಳಗ್ಗೆ ಬಂದಿದ್ದೀರಾ ಪೊಲೀಸ್ ಸ್ಟೇಷನ್ಗೆ ನಂತರವಾಗ ಏನ್ ಸಮಾಚಾರ ಜಾ ಮಾಡಿದಾಗ ಇಪ್ಪತ್ತೊಂದು ಅಂದ್ರೆ ಲಾಸ್ಟ್ ಮಂತ್ ಇಪ್ಪತ್ತೊಂದಕ್ಕೆ ಹಾ ದೀಪಾವಳಿ ದೀಪ ಯಾಕೆ ಎಸ್ ಪ್ಲೇಟ್ ಮಾಡಿದ್ರೆ ಕಂಪ್ಲೇಂಟ್ ಕೊಡೋಕೆ ಸೈಬರ್ ಕ್ರೈಮ್ ಕೊಟ್ಟಿದ್ರ స్టేషన్ కదా ఏం యారు ఇష్ట

ಸೇಂದ್ರ ಅಂತ ಹೇಳಿ ಸರ್ ಸೊ ಈಗ ಆನ್ಲೈನ್ ಕಂಪ್ಲೇಂಟ್ ಮಾಡಿತ್ತು ಆನ್ಲೈನ್ ಕಂಪ್ಲೇಂಟ್ ಮಾಡಿದ್ದಾರೆ ಕಂಪ್ಲೇಂಟ್ ಮಾಡ್ಬೇಕಾದ್ರೂ ನಾವು ಅವ್ರಿಗೆ ಫೋನ್ ಮಾಡಿ ಸ್ಟೇಷನ್ ಏನ್ ಡಾಕ್ಯುಮೆಂಟ್ಸ್ ಏನು ಹೋಗಿದ್ದೆ ಪ್ರಕಾಶ್ ಇಲ್ಲ ಡಾಕ್ಯುಮೆಂಟ್ ಏನು ನೀವೇ ತಾರೀಕು ನೀವು ಆನ್ ಡೈವರ್ ಕೊಟ್ಟಿದ್ರಂತ ಹೌದಾ ಒಂದೇ ಪ್ಲೀಸ್ ಇದೆ ಕಾಲ್ ಹೋಗಿಲ್ಲ ಸ್ಟಾರ್ಟ್ ಆಗಿದೆ ಅಂತ ಒಂದೇ ಪ್ಲೀಸ್ ಇದೆ ಕಾಲ್ ಮಾಡಿತ್ತು ನಾಲ್ಮೆಂಟ್ ತಷ್ಟು ನಾನು ಅದು ಕಂಪ್ಲೇಂಟ್ ನಾಟಕ ಸರ್ ನಾವೇನು ಮಾಡ್ತೀವಿ ಮತ್ತೆ ಅದನ್ನ ಅವ್ರ ನಂಬರ್ ಒಂದು ಕೋರ್ಟಲ್ ಬಂದಿದ್ದಾರೆ ಮತ್ತೆ ನಾವು ಫೋನ್ ಮಾಡಿ ನಿಮ್ಗೆ ಏನು ಡಾಕ್ಯುಮೆಂಟ್ಸ್ ಇರೋದು ನಿಮಗೆ ನಾನು ಸಂಬಂಧಪಟ್ಟ ಬ್ಯಾಂಕ್ ಡಾಕ್ಯುಮೆಂಟ್ಸ್ ಇದ್ರೆ ಬಂದಿದ್ದೇವೆ ಅದಾದ ನಂತರ ನಾವು ಕಂಪ್ಲೇಂಟ್ ಲಾಕ್ ಮಾಡ್ತೀವಿ ನೀವು ಜಿಗೇನ್ ಮಾಡಿ ಸರ್ ಒಂದು ಎನ್ ಸಿ ಆರ್ ಸಿ ಕೋರ್ಟ್ ಅಲ್ಲಿ ಒನ್ ನೈನ್ ತ್ರೀ ಜೀರೋ ಕಾಲ್ ಮಾಡಿದಾಗ ಎನ್ ಸಿ ಆರ್ ಪಿ ಸಿ ಕೋರ್ಟಲ್ ಬಂದಿ ಕಂಪ್ಲೇಂಟ್ಸ್ ಕೊಡುತ್ತೆ ಅವರು ಅಲ್ಲಿ ಮೇಲೆ ಡಾಕ್ಟಮೇಲೆ ಈ ನಮ್ಮ ನಾವು ಓಪನ್ ಮಾಡಿದಾಗ ಅದು ಬಂದಿರುತ್ತೆ ಅವ್ರಿಗೆ ಕರಿತೀವಿ ఇప్ప తారీఖు అడిగే అయితే కరెక్ట్ తిండు ఇప్ప తారీఖు చెక్ మిగిలి అది యవంటు ఇండి కంప్లైంట్ అక్కడే కంప్లైంట్ సైబర్ నేను కొట్టి కంప్లైంట్ ನಾವ್ ರಿವ್ಯೂ ಅವರಿಗೆ ಯಾಕೆ ಅವರಿಗೆ ರಿವ್ಯೂ ಮಾಡ್ತಾ ಕಾಲ್ ಮಾಡ್ತಾ ಕಾಲ್ ಮಾಡ್ತಾ ಕನ್ಫರ್ಮ್ ಮಾಡ್ತೀವಿ ಕನ್ಫರ್ಮ್ ಮಾಡ್ತಂತ ಬ್ಯಾಂಕ್ ನೀನು ಲಾಗ್ ಆಗಿ ಇತ್ತೆ ಬ್ಯಾಂಕ್ ಅಕೌಂಟ್ ಸರ್ ಅವಾಗಲೇ ಫಸ್ಟ್ ದಿನ ಫೋನ್ ಮಾಡ್ತಾ ಇರಿ ಸರ್ ಬೆಂಗಳೂರಲ್ಲಿ ಇರಿ ಅಮ್ಮ ಇಂಡಿಯಾ 22 ಮಾರ್ಚ್ ದಿನ ನನಗೆ ಕಂಪ್ಲೀಟ್ ಸಿನ್ ಸಬ್ಮಿಷನ್ ಬೇಕು ಈಕಲ್ ಟು ಫೋಟೋ ನಾನು ಯಾವಾಗ ಕಳ್ದೋ ಅವರು ಫೋನ್ ಮಾಡಿದಾಗ ಸರ್ ಅವ್ರು ಬೆಂಗಳೂರಲ್ಲಿ ಇದೀವಿ ಅಂತ ಸರ್ ಅವಾಗ ದಸರಾ ಟೈಮ್ ಅಲ್ಲಿ ಸರ್ ನಾವು ಡ್ಯೂಟಿಗೆ ಆಗ್ತೀವಿ ಸೊ ಅದಕ್ಕೋಸ್ಕರ ನಾವು ಮಾಡೋಕ್ಕಾಗಲಿಲ್ಲ ಸರ್ ಅಲ್ಲಿ ನಾವು ಡ್ಯೂಟಿ ಮುಗಿಸ್ಕೊಂಡು ದಸರಾ ಮುಗಿದ ತಕ್ಷಣ ಬಂದು ಮಾಡಿ ಸರ್ ನಾಲ್ಕು